Nithya jeevanaಗೆ ಸ್ವಾಗತ. ನಾನು ಇವತ್ತು ಅದೇ ನಮ್ದು ಯೋಧರ ಬಗ್ಗೆನೆ ನಾನು ಮಾತಾಡ್ತಾ ಇದ್ದೀನಿ, ನಮ್ಮ ಭಾರತ ದೇಶದ ಯುದ್ಧದ ಬಗ್ಗೆ. ಇವಾಗ ನಮ್ಮ ಜನಗಳು ತಕ್ಷಣ ಇವಾಗ ಪಾಲ್ಗಾಮಲ್ಲಿ ನಡೆದಿದ ತಕ್ಷಣ ಅವರು ಮೋದಿಜಿಗೆ ಹೇಳ್ರಿ ಅಂತ ಹೇಳಿದ್ರಲ್ವಾ, ಪಲ್ಲವಿ ಅವ್ರು ಹೇಳಿದ್ರು. ಆ ತಕ್ಷಣನೇ ಮೋದಿಜಿ ಅವರು ಅದಕ್ಕೆ ಆಕ್ಷನ್ ತಗೊಂಡು ಅವರು ಇಮಿಡಿಯೇಟ್ಲಿ 1:30 ರಾತ್ರಿನಲ್ಲಿ ನಮ್ಮ ಸೋಲ್ಜರ್ಸು ಅಷ್ಟೊಂದು ಎದೆ ನುಗ್ಗಿ ಮಾಡಿದ್ದಾರೆ ಅಂತ ಅಂದ್ರೆ ಅವರು ಮೋದಿ ಸಪೋರ್ಟ್ ಕೊಡ್ದಿರ ಏನು ನಮ್ಮ ಸೋಲ್ಜರ್ಸ್ ಮಾಡಿಲ್ಲ. ಬೇರೆ ನಮ್ಮ ಮುಸ್ಲಿಂ ಬಾಂಧವರೆಲ್ಲ ಮೋದಿಜಿ ಏನು ಡಿಸಿಷನ್ ತಗೊಳ್ತಾರೆ ಆ ಡಿಸಿಷನ್ ತಗೊಳ್ಳಿ, ನಾವು ಅದಕ್ಕೆ ಬದ್ಧ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಹಿಂದೂಗಳು ಮಾತ್ರ ಮೋದಿ ಏನು ಮಾಡ್ಲಿಲ್ಲ, ಏನ್ ಮಾಡಿದ್ದಾರೆ, ಒಂದು ಸಭೆ ನಡೆಸ್ಲಿಲ್ಲ, ಮತ್ತೆ ಒಂದು ಏನು ಅವ್ರು ಒಂಥರ ಹೇಳೋದ್ರಲ್ಲಿ ಅರ್ಥನೇ ಇಲ್ಲ. ಇವಾಗ ಮೋದಿಜಿ ಅವರು 75 ವರ್ಷ ಮೇಲೆ ಆಗಿ ಅವರು ಯಾರಿಗೋಸ್ಕರ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಮಾಡ್ತಾ ಇದ್ದಾರೆ? ಅವ್ರಿಗೇನೋ ಸಂಸಾರನ ಓಟ್ಗೋಸ್ಕರ, ವೋಟ್ ಬ್ಯಾನ್ಗೋಸ್ಕರ ಇವ್ರು ಈ ತರ ಮಾಡ್ತಾರೆ, ಇವರೇ ಮಾಡಿಸ್ತಿದ್ದಾರೆ ಅಂತ ಹೇಳ್ತಾರಲ್ಲ ನಮ್ ಜನಗಳು. ಅವರು ಓಟನ್ನ ತಗೊಂಡು ಮತ್ತೆ ಈ ತರ ಮಿನಿಸ್ಟರ್ ಆಗಿ ಅವ್ರು ಏನ್ ಮಾಡ್ಬೇಕಾಗಿದೆ? ಅವರು ಸಂಸಾರಕ್ಕೋಸ್ಕರ ಅವ್ರ ಹೆಂಡ್ತಿನ, ಮಕ್ಕಳ, ಮೊಮ್ಮಕ್ಕಳಿಗೆ ಬೇರೆ ರಾಜ್ಯದವ್ರು ಮಾಡ್ತಾರೆ, ಮತ್ತೆ ಬೇರೆ ರಾಜಕೀಯದವ್ರು ಮಾಡ್ತಾರಲ್ಲ, ಆತರ ಏನಾನ ಮಾಡ್ಕೋಬೇಕಾಗಿದ್ಯಾ ಅವರು? ಅವ್ರ ಏನೇ ಮಾಡಿದ್ರು ನಮ್ಗೋಸ್ಕರ ತಾನೆ. 2 ಅವರ್ ನಿದ್ದೆ ಮಾಡ್ಬಿಟ್ಟು ಎಷ್ಟು ಚೆನ್ನಾಗಿ ಅವ್ರು ಇದ್ ಮಾಡ್ತಾರೆ. ಅವಾಗೆಲ್ಲ ಅಯೋಧ್ಯೆನಲ್ಲಿ ಗಲಾಟೆ ಆದಾಗ ಸಾವಿರಾರು ಜನನ ನಮ್ಮ ಹಿಂದೂ ಜನಗಳನ್ನ ತಗೋಗಿ ಸಾವಿರಾರು ಜನ ಬಲಿ ಆದಾಗ ತಗೋಗಿ ಸರಾ ನದಿಗೆ ಸುರಿದ್ರಂತೆ. ಆವಾಗೆಲ್ಲ ಇವ್ರು ಮಾತಾಡೋರು ಎಲ್ಲೋಗಿದ್ರು? ಈಗ ಇದೊಂದು ಆಗಿದ್ದು ಸರಿ ಇಲ್ಲ. ಇದು ಮಾತ್ರ ಪಾಲ್ಗಾಮಲ್ಲಿ 26 ಜನ ಆಗ್ಲಿ, 27 ಜನ ಆಗ್ಲಿ, ಒಬ್ರಾಗ್ಲಿ, ಇದು ನಡೆದಿದ್ದು ತಪ್ಪೇನೆ. ಅದು ಉಗ್ರರು ಮಾಡಿದ್ರು, ಅದಕ್ಕೋಸ್ಕರ ಇವರು ಸೈಲೆಂಟ್ ಆಗಿದ್ದು ಏನು ಇದಕ್ಕೆ ನಾವು ಆಕ್ಷನ್ ತಗಂದ್ರೆ ಒಳ್ಳೇದಾಗತ್ತೆ ಅಂತ ಅಂದ್ಬಿಟ್ಟು ಅವ್ರು ಮಾಡಿ ಇವಾಗ ಅವರು ಬೇರೆಯವ್ರದನ್ನ ಮಾಹಿತಿನ ಅವರು ಇಷ್ಟಪಡ್ತಾ ಇಲ್ಲ. ಇವಾಗ ಏಕ್ದಮ್ಮು ನಮ್ಗೆ ಅಮೆರಿಕನ ನಿಮ್ ಸಾವಾಸ ಬೇಡ ಅಂತ ಬಿಟ್ಬಿಟ್ಟು ಇವರು ನುಗ್ಗಿ ಹೊಡಿಯಕ್ಕಾಗಲ್ಲ. ಆದಷ್ಟು ನುಗ್ಗಿ ಇವರು ಎಷ್ಟು ಮಾಡ್ಬೇಕು ಅಷ್ಟನ್ನ ಮಾಡಿದ್ದಾರೆ. ಇವಾಗ ಆ ಮಸೂದ್ ಫ್ಯಾಮಿಲಿ ಆಗಿರ್ಬೋದು, ಆ ಉಗ್ರರನ್ನ ತಾಣನೇ ಅಡಗಿಸಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ. ಮತ್ತೆ ಇವಾಗ ಏಕ್ದಮ್ಮು ನೀವು ಅಮೆರಿಕದವರು ಸಾವಾಸನೆ ಬೇಡ ಅಂತ ಅಂದ್ಬಿಟ್ಟು ಹಂಗೆಲ್ಲ ಮಾಡಕ್ಕಾಗಲ್ಲ. ಒಂದ್ ರಾಜ್ಯದಿಂದ ಒಂದ್ ರಾಜ್ಯಕ್ಕೆ ಅವರಿಂದ ಇವ್ರಿಗೆ ಲಿಂಕ್ ಇರುತ್ತೆ. ಮತ್ತೆ ಚೀನಾ ದೇಶ ನಮ್ಮ ವಿರುದ್ಧ ಇದೆ, ಅದನ್ನೆಲ್ಲ ಬಿಟ್ಬಿಟ್ಟು ಏಕ್ದಮ್ ಸುತ್ತಾನು ಎದುರಾಕೊಂಡು ಮಾಡಕ್ಕಾಗಲ್ಲ. ಇವಾಗ ಪಾಕಿಸ್ತಾನದವರೇನೆ ಉಗ್ರರ ಇರುವಂತ ತಾಣನ ಪಾಕಿಸ್ತಾನದವರೇ ಸದೆ ಬಡಿತಾ ಇದ್ದಾರೆ. ಆ ತರ ನಮ್ಮ ದೇಶನ ನಾವು ಮಾಡ್ಕೊಳಕ್ ಆಗೋದಿಲ್ಲ. ಅಂಥದ್ರಲ್ಲಿ ಮೋದಿನ್ ಬೈಯೋದಂತೆ, ಅವ್ರನ್ನ ಬೈಯೋದಂತೆ, ಇವ್ರನ್ನ ಬೈಯೋದಂತೆ, ಇಂದಿರಾ ಗಾಂಧಿ 3 ಪಟ್ಟು ಹೆಚ್ಚು ಅಂತ ಅಂದ್ರೆ ಅವರು ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಮಾಡಿದ್ದಾರೆ. ಇಂದಿರಾ ಗಾಂಧಿ ಆಗ್ಲಿ ನೆಹರ್ ಆಗ್ಲಿ ನಮ್ಮ ಹಿಂದೂ ಜನಕ್ಕೆ ಒಳ್ಳೆ ಸ್ಥಿತಿನ ನಿರ್ವಹಣೆ ಮಾಡಿ ಒಳ್ಳೆ ಒಂದು ಬರವಣಿಗೆನಲ್ಲಿ ಮಾಡಿದ್ರೆ ಇವತ್ತಿನ ಜನ ಸನ್ನಿವೇಶದಲ್ಲಿ ಈ ತರ ಯುದ್ಧ ಪದ್ದ ಅಂತ ಇರ್ತಾ ಇರ್ಲಿಲ್ಲ. ಅವ್ರು ಮಾಡಿರೋ ತಪ್ಪನ್ನೇ ಇವಾಗ ಮುಂದುವರಿಸ್ಕೊಂಡು ಇವ್ರು ಏನನ್ನ ಇದನ್ನ ಸ್ಟಾಪ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಮೋದಿಜಿ ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾರೆ. ಈ ಬೇರೆ ಮಾಧ್ಯಮದವರು ಹೋಗಿ ಮೈಕ್ ಹಿಡ್ದಿದ ತಕ್ಷಣ ಒಂಥರ ಏನೋ 100ಕ್ಕೆ ಟೆಂಪ್ರೇಚರ್ ಬಂದ್ಬಿಟ್ಟಂಗೆ ಮಾತಾಡ್ತಾರಲ್ಲ, ಆ ತರ ಮಾಡಿದ್ರೆ ಏನು ಮಾಡಕ್ ಆಗೋದಿಲ್ಲ. ಈಗ ಪಾಕಿಸ್ತಾನದವರು ಬೊಗಳೆ ಬಿಡ್ಲಿಲ್ವಾ, ಇಂದು ಇದು ನೀರು ಸಿಂಧು ನದಿ ನೀರ್ ಬಿಟ್ಟಿಲ್ಲ ಅಂದ್ರೆ ಭಾರತ ದೇಶದವ್ರದ್ದು ರಕ್ತ ಹರಿಸ್ತೀವಿ ಅಂತ ಹೇಳಿದ್ರು. ಆಮೇಲೆ ಅವರ ವ್ಯಕ್ತಿಗಳೇ ಒಂದು ಸಂಸದ್ರೆ ಯಾಕೆ ಕಣ್ಣೀರ್ ಹಾಕೊಂಡು ನಮ್ಮ ದೇಶನ ರಕ್ಷಣೆ ಮಾಡ್ರಿ ಅಂತ ಹೇಳಿದ್ರು. ಮತ್ತೆ ಇದಕ್ ಮಧ್ಯೆ ಸಂಧಾನಕ್ ಬರ್ರಿ ಅಂತ ಅಂದ್ಬಿಟ್ಟು ಮೂರನೇವ್ರಿಗೆ ಯಾಕೆ ಮೊರೆ ಹೋದ್ರು ಅವರು? ಬಾಯಲ್ಲಿ ಬೊಗಳದ್ಮೇಲೆ ಅವ್ರೇನ ಮಾಡಿ ದಬಾಕ್ಬೋದಿತ್ತಲ್ವಾ? ಅದೇ ತರ ಬಾಯಲ್ಲಿ ಹೇಳೋರು ಯಾರು ಏನು ಮಾಡಕ್ ಆಗೋದಿಲ್ಲ. ಅದನ್ನ ನಾವು ತಿಳ್ಕೊಬೇಕು. ಮಾತು ಎತ್ತಿದ್ರೆ ಮೋದಿ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಅವರೇ ಪರವಾಗಿಲ್ಲ, ಸತ್ತವ್ರನ್ನೇ ಎಲ್ಲಾ ಜನನು ಹೊಗಳೋದು. ಇರುವಾಗ ಅವ್ರಿಗೆ ನೀರ್ ಕೊಟ್ಟಿರ್ತಾರೋ ನೆರಳು ಕೊಟ್ಟಿರ್ತಾರೋ ಗೊತ್ತಿಲ್ಲ, ಸತ್ತಾದ್ಮೇಲೆ ಅವ್ರಿಗೆ ತುಂಬಾ ಗೌರವ ಕೊಡ್ತಾರೆ. ಯಾಕಂದ್ರೆ ಅವ್ರು ಎದ್ದು ಬಂದ್ ನೋಡ್ತಾರಲ್ಲ, ನನಗ್ ಗೌರವ ಕೊಡ್ತಾ ಇದಾರೆ ಅನ್ನೋದಕ್ಕೋಸ್ಕರ. ಅದಕ್ಕೆ ಈಗ ಇಂದಿರಾ ಗಾಂಧಿ ಸತ್ತಿ ಎಷ್ಟು ವರ್ಷ ಆಗಿದೆ, ಆವಾಗಿಂದ ಎಷ್ಟೊಂದ್ ಬದಲಾವಣೆ ಆಗಿದೆ. ಇವಾಗ ಆ ಕಡೆ ಎಲ್ಲ ಹೋಗಿ ಅಯೋಧ್ಯೆನಾಗಿರ್ಬೋದು, ಕಾಶಿನಾಗಿರ್ಬೋದು ಹೋಗಿ ನೋಡ್ದವ್ರು ಮೋದಿ ಸರಿ ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಅದು ಸುಮ್ನೆ ಏನು ಎಲ್ಲಾರು ಮಾತಾಡ್ತಾರೆ ಅಂತ ಅಂದ್ಬಿಟ್ಟು ಮೈಕ್ ಕೊಡ್ತಾರಲ್ಲ, ಅದಕ್ಕೆ ಮೋದಿ ಏನ್ ಮಾಡ್ತಿದ್ದಾರೆ, ಮೋದಿ ಏನ್ ಮಾಡ್ತಿದ್ದಾನೆ ಅಂತ ಅಂದ್ರೆ ಅದಕ್ಕೂ ಒಂದ್ ಮರ್ಯಾದೆ ಬಿಡುವ, ವಯಸ್ಸಿಗಾದ್ರೂ ಮರ್ಯಾದೆ ಕೊಡ್ಬೇಕು, ಅವ್ರ ಹುದ್ದೆಗಾದ್ರೂ ಮರ್ಯಾದೆ ಕೊಡ್ಬೇಕು. ಜನ ಅವರು 2 ಅವರ್ ಮಾಡ್ತಾರ ನಿದ್ದೆ, 3 ಅವರ್ ಮಾಡ್ತಾರ, 1 ಗಂಟೆಗೆ ಮಲಗಿ 4 ಗಂಟೆಗೆ ಎದ್ದೇಳ್ತಾರೆ ಅಂದ್ರೆ 2 ಅವರ್ 3 ಅವರ್ ನಿದ್ದೆ ಮಾಡಿ ನಮ್ಗೋಸ್ಕರನೇ ದುಡಿತಿದ್ದಾರೆ, ನಮ್ ದೇಶಕ್ಕೋಸ್ಕರ ದುಡಿತಿದ್ದಾರೆ. ಈಗ ಇಂದಿರಾ ಗಾಂಧಿ ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣೆ ಇಟ್ಟಿದ್ರು, ಹಿಂದುಳಿದವ್ರಿಗೆ ಮಾತ್ರ ಅಂತ ಮಾಡಿದ್ರು ಅವರು. ಇವ್ರು ಎಲ್ಲಾ ಜನಸಂಖ್ಯೆನೂ ಒಂದೇ ತರ ನೋಡ್ತಿದಾರಲ್ವಾ, ಅವಾಗ ಒಬ್ರು ಕೆಟ್ಟವರಾದ್ರೆ ಒಬ್ರು ಒಳ್ಳೆಯವ್ರು ಹಾಗೆ ಆಗ್ತಾರೆ.
ಸತ್ತವ್ರನ್ನ ಹೊಗಳೋದನ್ನ ಬಿಟ್ಬಿಟ್ಟು ಇರೋರ್ ಬಗ್ಗೆ ಬೆಂಬಲ ಕೊಟ್ಟು ಯಾವ ರಾಜಕೀಯ ಬೇಳೆನು ಬೇಯಿಸ್ತೀರಾ? ಫಸ್ಟು ನಮ್ಮ ಆರ್ಮಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅವ್ರಿಗೆ ಮೋದಿಜಿ ಅವ್ರು ಹೇಳ್ದಿರ ಅವರೇ ಡಿಸಿಷನ್ ತಗೊಳಕ್ ಆಗಲ್ಲ. ಆರ್ಮಿಯಲ್ಲಿ ಇದ್ರೂನು ಸಹ ಸರ್ಕಾರದ ಆದೇಶ ಬೇಕೇ ಬೇಕು. ನಮ್ಮ ಮೋದಿಜಿ ಒಳ್ಳೆ ಅಧಿಕಾರನ ಅವ್ರಿಗೇನೆ ಚಾಯ್ಸಿಗೆ ಬಿಟ್ಟಿದ್ದಾರೆ. ಹಂಗಾಗಿ ಅವ್ರು ಒಳ್ಳೆ ಕೆಲಸ ನಿರ್ವಹಿಸ್ತಿದ್ದಾರೆ. ನಮ್ಮ ಸೋಲ್ಜರ್ಸ್ ಬಗ್ಗೆ, ನಮ್ಮ ಭಾರತದ ಆರ್ಮಿ ಬಗ್ಗೆ ತುಂಬಾ ಹೆಮ್ಮೆ ಇದೆ, ಹೆಗ್ಗಳಿಕೆ ಇದೆ ಅವ್ರಿಗೆ. ನಮ್ಮ ಆರ್ಮಿ ಅವ್ರಿಗೆ ನೀವು ಏನಾದ್ರೂ ಸಪೋರ್ಟ್ ಮಾಡ್ರಿ. ನಮ್ಮ ಮಾಧ್ಯಮದವ್ರು ಹೋಗಿ ಮೈಕ್ ಹಿಡಿದು ಬಿಟ್ಟಿದ ತಕ್ಷಣ ಒಬ್ರಿಗೊಬ್ರು ಹುಚ್ಚ ಬಟ್ಟೆ ಮಾತಾಡಿದ್ರೆ ಆ ಮುಸ್ಲಿಂ ಬಾಂಧವರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ. ನಮ್ಗೊಡಿದ್ರೆ ಏನು ಸರ್, ಅವ್ರಿಗೊಡಿದ್ರೆ ಏನು, ನಾವು ಬರ್ತೀವಿ, ನೀವು ನಮ್ಮ ಹಿಂದೂಗಳು ಬೇಡ, ನಮ್ಮನ್ನೇ ಬಿಡ್ರಿ ಫಸ್ಟು, ನಮ್ಮನ್ನ ಟಚ್ ಮಾಡ್ಲಿ ಅವರು, ಆಮೇಲೆ ನಾವು ಇದ್ ಮಾಡ್ತೀವಿ ಅಂತ ಹೇಳ್ತಾರೆ. ಅಷ್ಟೊಂದು ಇದು ಒಂಥರ ಅದೇನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಅಷ್ಟು ಆಕ್ರೋಶ ಆವೇಶ ನಮ್ ಹಿಂದೂಗಳಿಗಿಲ್ಲ. ಬರೀ ಆ ರಾಜಕೀಯದವನ್ ಸರಿ ಇಲ್ಲ, ಈ ರಾಜಕೀಯದವನ್ ಸರಿ ಇಲ್ಲ, ಮೋದಿ ಸರಿ ಇಲ್ಲ, ಸಿದ್ದರಾಮಯ್ಯ ಸರಿ ಇಲ್ಲ, ಬರೀ ಇದ್ರಲ್ಲೇ ಆಗೋಯ್ತು. ಅವರೆಲ್ಲ ಸರಿ ಹೋಗ್ತಾರೆ. ಫಸ್ಟ್ ನಮ್ಮನ್ನ ನಾವು ಸರಿ ಮಾಡ್ಕೊಂಡು ಬೇರೆಯವ್ರ ಬಗ್ಗೆ ಮಾತಾಡ್ಬೇಕು. ನೀವೇನ್ ಮಾಡ್ತಿದ್ದೀರಾ ಫಸ್ಟ್ ಅದನ್ನ ಮಾತಾಡ್ಬೇಕು. ನಮ್ಮ ಇದನ್ನ ಟ್ಯಾಕ್ಸ್ನ ಅವ್ರೊಬ್ರೇ ತಿನ್ನಲ್ಲ, ಇವ್ರೊಬ್ರೇ ತಿನ್ನಲ್ಲ, ಎಲ್ಲಾರು ತಿಂತಾರೆ. ಆದ್ರೆ ಈ ತರ ದೇಶ, ಭಾಷೆ, ನೆಲ, ನೀರು ಬಂದಾಗ ಯಾವ ಭಾಷೆ ಯಾವ ಪಕ್ಷ ಭೇದ ಭಾವ ಬಿಟ್ಟು ಎಲ್ಲಾರು ಒಂದು ನಾವು ಅನ್ನೋ ಅಂಥದ್ರಲ್ಲಿ ನಿಲ್ಬೇಕು. ಅವರು ಮೋದಿಜಿಗೆ ಹೇಳಿ ಅಂದಿದ ತಕ್ಷಣ ಆ ವರ್ಡನ್ನ ಕೇಳಿ ಅವ್ರಿಗ ಅನ್ಸಿರ್ಬೇಕು, ನಮ್ಮ ಆರ್ಮಿ ಅವ್ರಿಗಾಗಿರ್ಬೋದು ಮತ್ತೆ ಮೋದಿಜಿ ಅವ್ರಿಗಾಗಿರ್ಬೋದು, ಇವರು ನಮ್ಮ ಅಕ್ಕ ತಂಗಿರೇ, ನಮ್ಮ ಬಾಂಧವರೇ ಅನ್ನೋ ಅಂತ ಮೈಂಡ್ ಸೆಟ್ ಅವರಲ್ಲಿ ಇರೋದ್ರಿಂದನೇ 1:30 ರಾತ್ರಿನಲ್ಲಿ ನುಗ್ಗಿ ಉಗ್ರರ ತಾಣವನ್ನು ಹುಟ್ಟಡಗಿಸಿದ್ದಾರೆ ಅವರು. ಅಷ್ಟಿಲ್ದಿರ ಮಾಡಿಲ್ಲ. ಮತ್ತೆ ಇನ್ನೂನು ಏಕ್ದಮು ಒಂದೇ ಸಮ ಇವಾಗ ಆಪರೇಷನ್ ಸಿಂಧು ಏನು ನಿಂತೋಗ್ಬಿಟ್ಟಿಲ್ಲ, ಸುಮ್ನೆ ಒಂದು ಸಮಾಧಾನಕ್ಕೆ ಬಂದಿದೆ. ಏನು ಮಧ್ಯವರ್ತಿಕೆ ವಹಿಸ್ತಿದ್ದಾರೆ ದಿಢೀರ್ ಅಂತ ಅವ್ರನ್ನ ಬೇಡ ಅಂದ್ಬಿಟ್ಟು ಇವರು ಏನು ಮಾಡೋಕ್ ಆಗೋದಿಲ್ಲ. ಹಂಗಾಗಿ ಒಂದು ಸಮಾಧಾನದಲ್ಲಿ ಇದೆ ಅಷ್ಟೇ. ಸಿಂಧು ಆಪರೇಷನ್ ಸಿಂಧು ಅಂತ ಅದೇನೋ ನಿಲ್ಸ್ಬಿಟ್ಟಿಲ್ಲ ಅವರು ಯುದ್ಧನ, ಆದ್ರೂ ಆಗ್ಬೋದು. ಅದಕ್ಕೆ ಅದನ್ನ ಬಿಟ್ಟು ಎಲ್ಲಾರುನು ಅವ್ರನ್ನ ಇವ್ರನ್ನ ಬೈಯೋದನ್ನ ಬಿಟ್ಬಿಟ್ಟು ಎಲ್ಲಾರೂನು ಒಳ್ಳೇದ್ ಏನ್ ಮಾಡ್ಬೇಕು ಅದ್ರ ಬಗ್ಗೆ ಯೋಚನೆ ಮಾಡ್ರಿ. ಇಲ್ಲೇ ಅವ್ರೇನೆ ಈ ತರ ಕಿತ್ತಾಡ್ಕೊಂಡ್ ನಿಂತ್ಕಂದ್ರೆ ನಾಚಿಕೆ ಆಗ್ಬೇಕು ನಮ್ ಜನಕ್ಕೆ. ಏನಾದ್ರೂ ಈ ತರ ಆದಾಗ ಅವ್ರನ್ ಬೈಯೋದು ಇವ್ರನ್ ಬೈಯೋದು ಬರೀ ಇದೇ ಆಗೋಯ್ತು. ಅವ್ರ ಜೀವನದಲ್ಲಿ ಏನ್ ಸಾಧಿಸಿದಾರೋ ಬಿಟ್ಟಿದಾರೋ, ಬೇರೆಯವ್ರನ್ನ ಅನ್ನಕ್ಕಂತೂ ಕಾಯ್ತಾ ಇರ್ತಾರೆ ಎಲ್ಲಿ ಸಿಗುತ್ತೆ ಅಂತ. ಯಾವತ್ತು ಒಂದಂತೂ ಗ್ಯಾರಂಟಿ, ಈ ಪಾಕಿಸ್ತಾನದವರು ಇವಾಗ ಬೊಗಳೆ ಬಿಟ್ಟು ತಣ್ಣಗಾಗಿದಾರಲ್ಲ, ಅದೇ ತರ ಎಲ್ಲ ಜನನೂ ಅಷ್ಟೇ, ಹರ್ಚಾಡೋರ್ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ. ಇವಾಗ ಮೋದಿಜಿ ಅವರು ಸೈಲೆಂಟ್ ಆಗಿದ್ದಾರೆ. ಯೋಗಿಜಿ ಆಗಿರ್ಬೋದು, ಮೋದಿಜಿ ಆಗಿರ್ಬೋದು. ಇವಾಗ ಅಯೋಧ್ಯೆನಲ್ಲಿ 10 ಕಿಲೋಮೀಟರ್ ಸುತ್ತ ಯಾರನ್ನು ಅಲ್ಲಿಗೆ ಈ ಉಗ್ರರಾಗಿರ್ಬೋದು, ಮುಸ್ಲಿಂ ಅವ್ರಾಗ್ಬೋದು, ಅಲ್ಲಿ ಮುಸ್ಲಿಮ್ಸ್ ಆಗ್ಬೋದು, ಬರಬಾರ್ದು ಅನ್ನೋ ತರ ಒಂದು ಚೌಕಟ್ಟು ಮಾಡಿದ್ದಾರೆ. ಇಲ್ಲಿ ಹರ್ಚಾಡ್ತಾರಲ್ಲ ಮೈಕ್ ಹಿಡ್ಕೊಂಡು, ಟಿವಿ ಅವ್ರು ಯಾರೋ ಮಾಧ್ಯಮದವ್ರು ಹೋಗಿ ಮೈಕ್ ಕೊಟ್ಟಿದ ತಕ್ಷಣ ಕಿರ್ಚಾಡ್ತಾರಲ್ಲ ಅವ್ರ ಸಂಸದರು, ಅವ್ರು ಆ ಕೆಲಸ ಮಾಡ್ಬಿಟ್ಟು ಮಾತಾಡ್ಬೇಕು. ಸುಮ್ ಸುಮ್ನೆ ಏನೋ ನಮ್ಗೆ ಆಗತ್ತೆ ಅಂತ ಮಾತಾಡಕ್ ಹೋಗ್ಬಾರ್ದು. ಒಂದು ಮನೆ ನಿಭಾಯಿಸ್ಬೇಕಾದ್ರೆ ಎಷ್ಟು ಕಷ್ಟ ಇರುತ್ತೆ. 4 ಜನ 5 ಜನ ಇದ್ದಾಗ ಒಂದು ಮನೆಯಲ್ಲಿ ಆ ಮನೆ ಮುಖ್ಯಸ್ಥನ ಮಾತನ್ನ ಕೇಳೋದೇ ಕಷ್ಟ, ಕೇಳ್ಸೋದಕ್ಕೆ ಕಷ್ಟ ಆಗಿರುತ್ತೆ ಆ ಮನೆ ಮುಖ್ಯಸ್ಥನಿಗೆ. ಅಂತದ್ರಲ್ಲಿ 7 ಕೋಟಿ 8 ಕೋಟಿ 10 ಕೋಟಿ ಜನನ ಮಾತ್ ಕೇಳ್ಸೋದು ತುಂಬಾ ಕಷ್ಟ ಇದೆ. ಮನ್ಸಿಗೆ ಬಂದಂಗೆಲ್ಲ ಮಾತಾಡ್ಬಾರ್ದು. ಒಳ್ಳೆ ಕೆಲಸ ಮಾಡೋರ್ನ ಯಾವಾಗೂನು ಇಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಆಗಿರ್ಬೋದು, ಇಲ್ಲಿನಿ ಬೇಕಾದಷ್ಟು ನಮ್ಗೆ ಹೇಳೋದೇ ಒಂದು ಮಾಡೋದೇ ಒಂದು ಮಾಡೋ ಅಂತ ರಾಜಕೀಯ ವ್ಯಕ್ತಿಗಳು ತುಂಬಾ ಇದ್ದಾರೆ. ಅವ್ರ ಹೆಸರು ಬೇಡ, ನಾವಿಲ್ಲಿ ಯಾರನ್ನೂ ಪಾಯಿಂಟ್ ಔಟ್ ಮಾಡಿ ಅವರಿಂದ ನಮ್ಗೇನು ಆಗ್ಬೇಕಾಗಿಲ್ಲ. ನಮ್ಗೆ ದೇಶಕ್ಕೆ ಒಳ್ಳೇದಾಗ್ಬೇಕು, ಮುಂದಿನ ನಮ್ಮ ಪೀಳಿಗೆಗಳು, ಮುಂದಿನ ಪೀಳಿಗೆಗಳು ನೆಮ್ಮದಿಯಾಗಿ ನಿಟ್ಟುಸಿರು ಬಿಟ್ಕೊಂಡು ಜೀವನ ಮಾಡ್ಬೇಕು. ಹಂಗಾಗಿ ಈಗಿರೋ ಟೆನ್ಷನ್ ಅಲ್ಲಿ ಇನ್ನ ಇದನ್ನೆಲ್ಲಾನು ಹಾಕಂದ್ರೆ ಮುಂದಿನ ಪೀಳಿಗೆ ಅಂತ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಮ್ಮ ಮುಂದಿನ ಪೀಳಿಗೆ ಚೆನ್ನಾಗಿರೋದೇ ಇರ್ಬೇಕು. ಹಂಗಾಗಿ ಇಲ್ಲಿ ಅವರು ರಾಜಕೀಯದವರು ಇಲ್ಲೊಂದು ಅಲ್ಲೊಂದು ಮಾಡಿ ಅವ್ರ ಮಕ್ಕಳು ಮೊಮ್ಮಕ್ಕಳು ಮೂರ್ ತಲೆಗೆ ಇಟ್ಟಿದಾರಲ್ಲ, ಆ ತರದ್ ಇಡುವಂತ ಅವಶ್ಯಕತೆ ಮೋದಿಜಿ ಅವ್ರಿಗೇನಿಲ್ಲ. ಯೋಗಿಜಿ ಅವ್ರಿಗಾಗಿರ್ಬೋದು, ಮೋದಿಜಿ ಅವ್ರಿಗಾಗಿರ್ಬೋದು, ಅವ್ರಿಗೇನು ಅಂತ ಅವಶ್ಯಕತೆ ಇಲ್ಲ. ಮಾತಾಡೋದನ್ನ ಬಿಟ್ಟು ಒಬ್ರನ್ನೊಬ್ರನ್ನ ಬೈಯೋದನ್ನ ಬಿಟ್ಬಿಟ್ಟು ಎಲ್ಲಾರುನು ನಮ್ಮ ಭಾರತದ ಜನಕ್ಕೆ ತೊಂದರೆ ಆಗಿದೆ, ನಮ್ಮ ಆರ್ಮಿ ಅಲ್ಲಿದೆ, ಆರ್ಮಿಗೇನು ಯಾರ ಕೈಯಲ್ಲಿ ಆಗುವಂತ ಅಂದ್ರೆ ಮೋದಿಜಿಯವರ ಆಲ್ರೆಡಿ ಅಲ್ಲಿಗೆ ಏನೇನೋ ಬೇಕು, ಸಿದ್ಧತೆಗೆ ವ್ಯವಸ್ಥೆ ಏನೇನ್ ಬೇಕು ಅದನ್ನೆಲ್ಲ ಯಾರಿಂದನೂ ಇದು ಮಾಡೋ ತರ ಇಲ್ಲ, ಎಲ್ಲಾನು ರೆಡಿ ಮಾಡಿ ಚೆನ್ನಾಗಿದೆ. ಈಗ ಅದನ್ನ ತಿಳ್ಕೊಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕಂದ್ರೆ, ಈ ಮಾತಾಡ್ತಾರಲ್ಲ ಜನಗಳು, ಫಸ್ಟು ಆರ್ಮಿಯಿಂದ ಬಂದಿರೋರ ಹತ್ರನೂ ವಿಚಾರನ ತಿಳ್ಕೊಬೇಕು. ಮತ್ತೆ ಇವಾಗ ಆರ್ಮಿನಲ್ಲಿ ಸೇವೆ ಮಾಡ್ತಿದಾರಲ್ಲ ಅವ್ರನ್ನು ತಿಳ್ಕೊಬೇಕು. ತಿಳಿದ್ಬಿಟ್ಟು ಆಮೇಲೆ ಮಾತಾಡ್ಬೇಕು. ಈ ಮೋದಿಜಿ ಸರಿನಾ ಸರಿ ಇಲ್ವಾ ಅಂತ ಒಂದು ಆ ಕಡೆ ಸರೌಂಡ್ ಹೋಗಿ ನೋಡ್ಕೊಂಡ್ ಬಂದಿರೋರು, ಮತ್ತೆ ಆರ್ಮಿನಲ್ಲಿ ಇರೋರು ಅವರನ್ನ ತಿಳ್ಕೊಂಡು ಅವ್ರ ಹತ್ರ ಮಾತಾಡ್ಬೇಕು. ಸುಮ್ ಸುಮ್ನೆ ಯಾರಿಗೂ ಸರ್ಟಿಫಿಕೇಟ್ ಕೊಡೋದ್ರಲ್ಲ ಅಂತ ಏನ್ ಚೆನ್ನಾಗಿಲ್ಲ, ಅದು ಬೇಕಾಗೂ ಇಲ್ಲ. ನಮ್ ಸರ್ಟಿಫಿಕೇಟ್ ಎಲ್ಲ ಅವ್ರಿಗೆ ಏನಕ್ಕೆ ಬೇಕಾಗಿದೆ? ಸುಮ್ ಸುಮ್ನೆ ಬೈಯೋದು ಅಂತ ಏನ್ ಚೆನ್ನಾಗಿರೋದಿಲ್ಲ. ಅದಕ್ಕೆ ನನ್ಗೆ ತುಂಬಾನೇ ಒಂಥರ ಅಸಹ್ಯನೇ ಅನ್ನಿಸ್ತು. ಆತರ ದೊಡ್ಡ ದೊಡ್ಡ ಚೆನ್ನಾಗಿ ಅವ್ರು ಕೆಲಸ ಮಾಡ್ತಿದ್ದಾರೆ, ನಾವು ಕಾಲ್ ಎಳ್ದಂಗೆ ಒಂದ್ ಮನಸ್ಸು ನೋಯಿಸೋ ತರ ಮಾತಾಡ್ಬಾರ್ದು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಿಮ್ಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.